ಎಲ್ಲರಿಗೂ ಸ್ವಾಗತ. ಕೆಸೆಟ್, ನೆಟ್, PU lecture recruitment ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಅನುಕೂಲವಾಗುವಂತೆ ನಾವು ಅರ್ಥಶಾಸ್ತ್ರ ವಿಷಯದ ಕ್ಲಾಸಸ್ಸನ್ನು ಮಾಡ್ತಾ ಇದ್ದೀವಿ. ಸೊ ನಾವು MCQ ಕ್ವಶನ್ಸನ್ನು ಹೆಚ್ಚು ಡಿಸ್ಕಷನ್ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ನಮಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಏನು ಕ್ವಶನ್ಸ್ ಬರ್ತಾವಲ್ಲ, ಅವು ಹೆಂಗಿರ್ತಾವಂದ್ರೆ ಭಾಳ ಡೆಪ್ತ್ ಇರ್ತಾವೆ. ಸೊ ಹಾಗಾಗಿ ನಾವು ಏನು ಮಾಡ್ತಾಯಿದ್ವಿ, ಈ ಟಾಪಿಕ್ ವೈಸ್ ಮತ್ತು ಸಿಲೆಬಸ್ ವೈಸ್ ಕ್ಲಾಸಸ್ಸನ್ನು ಮಾಡ್ತಾಯಿದ್ವಿ. ಅದರಲ್ಲಿ ಡೆಪ್ತ್ ಆಗಿಯೇ ಜಾಸ್ತಿ ನಾವು ಡಿಸ್ಕಷನ್ ಮಾಡುವಂಥದ್ದು. ಯಾಕಂದರೆ ಒಂದು ಟಾಪಿಕ್ ಅಂತ ಬಂತಂದಮೇಲೆ ಆ ಟಾಪಿಕ್ ರಿಲೇಟೆಡ್ ಕ್ವಶನ್ಸ್ ಯಾವೇ ಬರಲಿ, ಅದಕ್ಕೆ ನಾವು ಆನ್ಸರ್ ಮಾಡಲಿಕ್ಕೆ ತಯಾರಾಗಬೇಕು. ಸೊ ಆ ರೀತಿಯಲ್ಲಿ ಕ್ಲಾಸಸ್ಸನ್ನು ಡೆಪ್ತಾಗಿ ನಾವು ಏನು ಮಾಡ್ತಾಯಿದ್ದೀವಿ, ಡಿಸ್ಕಷನ್ ಮಾಡ್ತಾಯಿದ್ವಿ. ಹಾಗಾಗಿ ನಾವು ಇನ್ಮೇಲೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳನ್ನು ಆಲ್ಮೋಸ್ಟ್ ಯಾರಿಗಾಗಿ ಅಂತಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಮೆಂಬರ್ಶಿಪ್ ಯಾರು ಪಡ್ಕೊಳ್ತಾರೆ ಅವ್ರಿಗೆ ಮಾತ್ರ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಯಾಕಂತಂದ್ರೆ ಈಗಾಗಲೇ ನಾವು ಬಹಳ ವಿಡಿಯೋಗಳನ್ನು ಫ್ರೀಯಾಗಿಯೇ ಏನು ಮಾಡ್ತಾಯಿದ್ವಿ, ಅಪ್ಲೋಡ್ ಮಾಡ್ತಾಯಿದ್ವಿ. ಸೊ ಎಲ್ಲರಿಗೂ ಕೂಡ ಯೂಸ್ ಆಗಿದೆ. ಸೊ ಕೆಲವೊಬ್ಬರು ಏನು ಮಾಡ್ತಾ ಇರ್ತಾರೆ, ವಿಡಿಯೋಗಳನ್ನು ಅಷ್ಟು ಸೀರಿಯಸ್ ಆಗಿ ನೋಡೋದಿಲ್ಲ. ಯಾಕಂದ್ರೆ ಅವರಿಗೆ ಏನಾಗುತ್ತಂದರೆ ಕೆಲವೊಮ್ಮೆ ಇದು ಏನು ಕ್ಯಾಶುವಲ್ ಇದೆ ಅಂತ ಅಂದ್ಕೊಳ್ತಿರ್ತಾರೆ. ಸೊ ಹಾಗೆಲ್ಲ ಆಗೋದು ಬೇಡ. ಯಾಕಂದರೆ ಅದಕ್ಕೊಂದು ಸೀರಿಯಸ್ ಆಗಬೇಕಾತಂದ್ರೆ ನಾವು ಈ ಒಂದು ಮೆಂಬರ್ಶಿಪ್ ಪಡ್ಕೊಂಡ್ರೆ ನಾವು ಹಾಕುವಂಥ ವಿಡಿಯೋಗಳು ಆಲ್ಮೋಸ್ಟ್ ಅವ್ರಿಗಾಗಿಯೇ ಇರ್ತಾವೆ. ಸೊ ಅವರು ಏನಾದರೂ ಡೌಟ್ಸ್ ಇದ್ದರೆ ಅವನ್ನೆಲ್ಲ ನಾವು ಏನು ಮಾಡ್ತೀವಿ, ಆದಷ್ಟು ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಅದರೊಂದಿಗೆ ಈ ಟಾಪಿಕ್ ವೈಸ್ ಏನು ನೋಟ್ಸ್ ಇದೆ, ಸೊ ಅದನ್ನು ಕೂಡ ನಾವು ಮೆಂಬರ್ಶಿಪ್ ಆದವ್ರಿಗೆ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಆದಷ್ಟು ಯಾರಿಗೆ ಸಾಧ್ಯ ಇದೆಯಲ್ಲ ಅವ್ರೇನು ಮಾಡ್ಬೋದು, ಮೆಂಬರ್ಶಿಪ್ಪನ್ನು ಪಡ್ಕೊಳ್ಬೋದು. ಸೊ ಅವರಿಗೆ ಮಾತ್ರ ಇನ್ಮೇಲೆ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಇದಾದಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ನೀವು ಇನ್ನು ನೆಕ್ಸ್ಟ್ ಬರುವಂತಹ ಈ ಒಂದು ಏನು PU lecture ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂತೆ ಯಾರು ಓದ್ತಾ ಇದ್ದೀರಿ, ನೀವು ಆದಷ್ಟು ಸೀರಿಯಸ್ ಆಗಿ ಓದೋದು ಬೆಟರ್. ಯಾಕಂದ್ರೆ ಈಗಾಗಲೇ ನಾನು ವಿಡಿಯೋದಲ್ಲಿ ಮಾಡಿರುವಂತಹ ಎಲ್ಲ ನೋಟ್ಸ್ ಏನಿದೆ ಆಲ್ಮೋಸ್ಟ್ ಇದು ಬಹಳ ಯೂಸ್ಫುಲ್ ಇರುವಂಥದ್ದು. ನಾನು ಹೆಂಗೆ ಮಾಡ್ತೀನಿ ಅಂತಂದ್ರೆ, ಒಂದು ಬುಕ್ಸ್ಗಳನ್ನು ಓದಿ ಅದರೊಳಗಡೆ ಏನು ಹೈಲೈಟ್ ಪಾಯಿಂಟ್ಸ್ ಇದಾವಲ್ಲ ಅದನ್ನು ಹಾಕಿರ್ತೀನಿ. ಹಂಗಂತ ತಿಳ್ಕೊಂಡು ಕಂಪ್ಲೀಟಾಗಿ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಮ್ಯಾಟ್ರ್ ಎಲ್ಲ ಸೇಮ್ ಇರುತ್ತೆ. ಓಕೆನಾ? ಯಾವುದೇ ಬುಕ್ಕ ತೆಗೆದುಕೊಳ್ಳಿ, ಆ ಬುಕ್ಕಲ್ಲಿ ಇರುವಂಥ ಮ್ಯಾಟರ್ ಎಲ್ಲ ಇಂಪಾರ್ಟೆಂಟೇ ಇರುತ್ತೆ. ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಏನು ನಾವು ಫೋಕಸ್ ಮಾಡಬೇಕಾಗಿದೆ ಅನ್ನೋದನ್ನು ಮಾತ್ರ ಏನು ಮಾಡ್ತಾಯಿದ್ದೀನಿ ವಿಡಿಯೋದಲ್ಲಿ ಅಥವಾ ಈ ಒಂದು ನೋಟ್ಸಲ್ಲಿ ನಾನು ಹಾಕಿರ್ತೀನಿ. ಸೊ ಹಾಗಾಗಿ ಭಾಳ ಜನಕ್ಕೆ ಇದು ಯೂಸ್ಫುಲ್ ಅಂತೂ ಆಗೇ ಆಗುತ್ತೆ. ಹಿಂದಿನ ಕ್ಲಾಸಲ್ಲಿ ನಾವು ಡಿಸ್ಕಷನ್ ಮಾಡಿರುವಂಥದ್ದು ಗುಣಕ ಅಂಥೇಳಿ, ಗುಣಕದ ಕಾರ್ಯ, ಮಲ್ಟಿಪ್ಲೈಯರ್ ಅಂತ ಕರಿತೀವಿ. ಸೊ ಇಲ್ಲಿ ಈ JM Keynes ಅವರು ಏನು ಹೇಳ್ತಾರೆ, ಆರ್ಥಿಕತೆಯಲ್ಲಿ ಹೊಸದಾಗಿ ಹೂಡಿಕೆ ಮಾಡೋದ್ರಿಂದ ಅದು ಭವಿಷ್ಯದಲ್ಲಿ ಎಷ್ಟು ಆದಾಯವನ್ನು ಸೃಷ್ಟಿ ಮಾಡುತ್ತೆ ಅನ್ನೋದನ್ನು ಹೇಳ್ತಾರೆ. ಅದರೊಂದಿಗೆ ಇನ್ನೊಂದು ಅವರು ಕಲ್ಪನೆಯನ್ನು ಮಾಡಿಕೊಂಡಿದ್ದಾರೆ, ಈ ಒಂದು ಗುಣಕದ ಕಾರ್ಯದಲ್ಲಿ ಯಾವುದೇ ವಿಳಂಬ ಇರುವುದಿಲ್ಲ ಅಂಥೇಳಿ ಕಲ್ಪನೆಯನ್ನು ಮಾಡಿಕೊಂಡಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ಇನ್ನೊಂದು ಏನು ಅವಧಿ ಗುಣಕ ಅಂಥೇಳಿ ನಾವು ಕಲ್ತಿದ್ವಿ. ಸೊ ಅವಧಿ ಗುಣಕ ಅಂದರೆ ಏನು, ಇಲ್ಲಿ ವಿಳಂಬ ಅವಶ್ಯಕ ಅಥವಾ ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳುತ್ತೆ. ಬಟ್ ಕೇನ್ಸ್ ಅವರು ಏನು ಹೇಳ್ತಾರೆ, ಸೊ ನಾವೀಗ ಹೊಸದಾಗಿ ಹೂಡಿಕೆ ಮಾಡಿವಂತಂದ್ರೆ ಭವಿಷ್ಯದಲ್ಲಿ ಅದು ಆದಾಯ ಸೃಷ್ಟಿ ಮಾಡುತ್ತೆ, ಆದರೆ ಆ ಆದಾಯ ಸೃಷ್ಟಿ ಮಾಡುವಂಥ ಪ್ರಕ್ರಿಯೆಯಲ್ಲಿ ಯಾವುದೇ ವಿಳಂಬ ಆಗುವುದಿಲ್ಲ ಅಂಥೇಳಿ, ಅಂದರೆ ನಿರಂತರವಾಗಿರುತ್ತೆ ಅಂಥೇಳಿ ಈ ಕೇನ್ಸ್ ಅವರು ಹೇಳ್ತಾರೆ. ಬಟ್ ಇಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಅವರು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂಥೇಳಿ ಈ ಒಂದು ವೇಗೋತ್ಕರ್ಷ ತತ್ವ ಬೆಳಕಿಗೆ ಬಂದಿದೆ. ಯಾವ ರೀತಿಯಾಗಿ ಕೇನ್ಸ್ ಅವರು ಗುಣಕದ ಕಾರ್ಯವನ್ನು ಹೇಳುವ ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತಂದ್ರೆ, ಅವ್ರು ಏನು ಹೇಳ್ತಾರೆ, ಹೂಡಿಕೆಯಿಂದ ಏನಾಗುತ್ತೆ, ಆದಾಯ ಸೃಷ್ಟಿಯಾಗತ್ತೆ, ಅದರಿಂದ ಏನಾಗುತ್ತೆ, ಅನುಭೋಗ ಹೆಚ್ಚಳ ಆಗುತ್ತೆ ಅಂತೇಳಿ ಹೇಳ್ತಾರೆ. ಬಟ್ ವಾಸ್ತವದಲ್ಲಿ ಅದು ಹಾಗಿಲ್ಲ. ಯಾವ ರೀತಿಯಾಗಿದೆ ಅಂತಂದ್ರೆ, ಮೊದಲು ಅನುಭೋಗದ ಹೆಚ್ಚಳವು ಹೂಡಿಕೆ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳೋದೇ ಈ ವೇಗೋತ್ಕರ್ಷದ ತತ್ವ ಆಗಿದೆ ಅಂತ ಹೇಳ್ಬೋದು ನಾವು. ಸೊ ಇದನ್ನು ಹೈಲೈಟ್ ಮಾಡಿರೋದು ಈ ಒಂದು ವೇಗೋತ್ಕರ್ಷ ತತ್ವ. ಆದ್ರೆ ಈ ಕೇನ್ಸ್ ಅವರು ಹೇಳುವಂಥದ್ದು ಮೊದಲು ಹೂಡಿಕೆ ಅಂತ ಹೇಳ್ತಾರೆ, ಆಮೇಲೆ ಏನು ಮಾಡ್ತಾರೆ, ಅನುಭೋಗಕ್ಕೆ ಮಹತ್ವ ಕೊಡ್ತಾರೆ. ಆದ್ರೆ ವೇಗೋತ್ಕರ್ಷ ತತ್ವ ಏನು ಹೇಳುತ್ತೆ, ಮೊದಲು ಅನುಭೋಗ ಆಗಬೇಕು, ಆಮೇಲೆ ಹೂಡಿಕೆ ತಾನಾಗೆ ಹೆಚ್ಚಾಗತ್ತೆ ಅಂತೇಳಿ ಇದು ಹೇಳುತ್ತೆ. ಇದನ್ನು ನಾವು ಈಗ ಜಸ್ಟ್ ಜನರಲ್ ಆಗಿ ಹಿಂಗೆ ಮಾತಾಡ್ತೀವಿ, ಬಟ್ ವಾಸ್ತವದಲ್ಲಿ ಏನಿದೆ, ಸೊ ಅದಕ್ಕೇನು ರಿಲೇಟೆಡ್ ಇನ್ಫಾರ್ಮೇಷನ್ ಇದೆ ಅನ್ನೋದನ್ನು ನಾವು ಸಿಸ್ಟಮೆಟಿಕ್ಕಾಗಿ ಸ್ಟಡಿ ಮಾಡಿದರೆ ಮಾತ್ರ ನಮಗೆ ಅರ್ಥ ಆಗತ್ತೆ. ಹಾಗಾದ್ರೆ ಈಗ ನಾವು ಪಾಯಿಂಟ್ ಟು ಪಾಯಿಂಟ್ ನೋಡ್ಕೊತ ಹೋದರೆ ಗೊತ್ತಾಗತ್ತೆ, ಅನುಭೋಗ ಹೆಚ್ಚಳವು ಹೂಡಿಕೆ ಮೇಲೆ ಬೀರುವ ಪರಿಣಾಮವನ್ನು ವೇಗೋತ್ಕರ್ಷವು ವ್ಯಕ್ತಪಡಿಸುತ್ತದೆ. ಈ ಮೇನ್ ಪಾಯಿಂಟ್ ಅರ್ಥ ಮಾಡ್ಕೊಳ್ಬೇಕು ನಾವು. ಮೊದಲು ದೇಶದಲ್ಲಿ ನೀವು ನೋಡಿ, ದೇಶದ ಒಂದು ಅಭಿವೃದ್ಧಿ ಅಂತ ಬಂದಾಗ ಆ ದೇಶದ ಜನರ ಅಥವಾ ಅನುಭೋಗಿಗಳ ಒಂದು ಕಾರ್ಯಚಟುವಟಿಕೆ ಮತ್ತು ಅವರ ಒಂದು ವಿಚಾರಶೀಲತೆ ಬಹಳ ಮಹತ್ವ ಪಡ್ಕೊಳ್ಳುತ್ತೆ. ಹಾಗಾಗಿನೇ ನಾವು ಈ ಗುಣಕದ ಕಾರ್ಯದಲ್ಲಿ ಹೇಳುವ ಸಂದರ್ಭದಲ್ಲಿ ಹೂಡಿಕೆಗೆ ಮಹತ್ವ ಕೊಟ್ಟಿದ್ವಿ. ಆದ್ರೆ ನಿಜವಾಗ್ಲೂ ನಾವು ಕೊಡಬೇಕಾದದ್ದು ಯಾವುದಕ್ಕೆ ಅಂತಂದ್ರೆ ಅನುಭೋಗಕ್ಕೆ. ಹಾಗಾದ್ರೆ ಅನುಭೋಗದ ಬದಲಾವಣೆಯು ಹೂಡಿಕೆಯ ಗಾತ್ರವನ್ನು ಬದಲಾಯಿಸುವ ವಿಧಾನವನ್ನು ಅದು ತೋರಿಸುತ್ತದೆ. ಎಸ್ ನೋಡಿ, ಈಗ ಭಾರತ ದೇಶದಲ್ಲಿ ಉದಾಹರಣೆಗೆ ಬಹಳ ಜನ ಎಲ್ಲರೂ ಅನುಭೋಗ ಹೆಚ್ಚು ಮಾಡಕೈತ್ರಂದ್ರೆ ಆಟೋಮೆಟಿಕ್ಕಾಗಿ ಏನಾಗತ್ತಂತಂದ್ರೆ ಈ ಉತ್ಪಾದನೆನೇ ಹೆಚ್ಚು ಮಾಡಲೇಬೇಕಾಗತ್ತೆ. ಉತ್ಪಾದನೆ ಹೆಚ್ಚು ಮಾಡಬೇಕಾಗತ್ತಂತಂದ್ರೆ ಹೂಡಿಕೆಯನ್ನು ಹೆಚ್ಚು ಮಾಡಲೇಬೇಕಾಗತ್ತೆ. ಸೊ ಹೀಗಾಗಿ ಮೊದಲಿರುವಂಥದ್ದು ಇಂಪಾರ್ಟೆನ್ಸ್ ಯಾವುದು ಅಂತಂದ್ರೆ ಅನುಭೋಗ ಅನ್ನೋದನ್ನು ಈ ವೇಗೋತ್ಕರ್ಷ ಹೇಳುತ್ತೆ. ಈ ತತ್ವದ ಪ್ರಕಾರ ಹೂಡಿಕೆಯು ಅನುಭೋಗವನ್ನು ಅವಲಂಬಿಸಿದೆ ಅನ್ನೋದೇ ಫೈನಲ್. ಓಕೆನಾ? ಅನುಭೋಗವನ್ನು ಯಾವುದು ಅವಲಂಬಿಸಿದೆ ಅಂತಾಯಿತು? ಹೂಡಿಕೆ. ಹೂಡಿಕೆ ಹೆಚ್ಚಾಗಬೇಕಾದ್ರೆ ಮೊದಲು ಏನಾಗಬೇಕು ಅಂತಂದ್ರೆ ಅನುಭೋಗ ಹೆಚ್ಚಳ ಆಗಬೇಕು ಅಂತ ಹೇಳೋದೇ ವೇಗೋತ್ಕರ್ಷ. ಹಾಗಾದರೆ ಈ ಶಬ್ದ ಹೇಗಿದೆ? ಎಕ್ಸಲೇಟರ್ ಅಂತಂದರೆ ಅರ್ಥ ಏನು? ನಾವು ಯಾವುದಾದ್ರೂ ಬೈಕನ್ನು ಹೊಡೆಯುವಾಗ ಅಥವಾ ಕಾರನ್ನು ಹೊಡೆಯುವಾಗ ಎಕ್ಸಲೇಟರ್ ಜಾಸ್ತಿ ಮಾಡಿ ಅಂತ ಹೇಳ್ತಿರ್ತೀವಿ. ಓಕೆನಾ? ಅಂದರೆ ವೇಗ ಹೆಚ್ಚಾಗೋದು ಅಂತ ಅರ್ಥ. ಹಾಗಾದ್ರೆ ವೇಗೋತ್ಕರ್ಷ ಅಂತಂದ್ರೆ ವೇಗ ಹೆಚ್ಚು ಮಾಡೋದು. ಆರ್ಥಿಕ ಅಭಿವೃದ್ಧಿಯ ವೇಗ ಹೆಂಗೆ ಹೆಚ್ಚಾಗತ್ತಂದ್ರೆ ಮೊದಲು ಇರೋದು ಯಾವುದು? ಅನುಭೋಗ. ಅನುಭೋಗ ಹೆಚ್ಚಾತಂದ್ರೆ ಆಟೋಮೆಟಿಕ್ ಎಲ್ಲನೂ ಹೆಚ್ಚಾಗತ್ತೆ ಅಂತ ಹೇಳೋದೇ ಇದು ವೇಗೋತ್ಕರ್ಷ ತತ್ವದ ಪ್ರಮುಖವಾದ ಅಂಶ.
ಆದರೆ ಗುಣಕ ಏನು ಹೇಳುತ್ತೆ ಅಂತ ಹೇಳಿದ್ವಿ, ಮೊದಲು ಹೂಡಿಕೆ ಆಗಬೇಕು, ಆಮೇಲೆ ಅನುಭೋಗ, ಆದಾಯ ಇವೆಲ್ಲ ಆಗ್ತವಂತ ಹೇಳುತ್ತೆ. ಓಕೆನಾ? ಅದಕ್ಕೆ ಅಪೋಸಿಟ್ ಅಂತ ಅಲ್ಲ ಇದು, ಬಟ್ ಇದು ಕೂಡ ಆರ್ಥಿಕ ಅಭಿವೃದ್ಧಿಗೆ ವಿಶೇಷವಾಗಿ ಮಹತ್ವ ಕೊಟ್ಟಿದೆ, ಇಲ್ಲಂತಲ್ಲ. ಬಟ್ ನಾವು ಎರಡೂ ಬೇರೆ ಬೇರೆ ಅಂತ ಹೇಳಕ್ಕೆ ಬರೋಂಗಿಲ್ಲ, ಎರಡೂ ಕೂಡ ಪರ್ಯಾಯ ಮಾರ್ಗಗಳಿವು. ಆರ್ಥಿಕ ಅಭಿವೃದ್ಧಿಯಲ್ಲಿ ಪರ್ಯಾಯ ಮಾರ್ಗಗಳು ಅಂತಲೇ ಹೇಳ್ಬೋದು ಗುಣಕ ಮತ್ತು ವೇಗೋತ್ಕರ್ಷ. ಹಾಗಾಗಿ ನಿಮಗೆ ಸಿಲೆಬಸ್ಗೆ ಏನು ಮಾಡಿದ್ದಾರೆ, ಒಂದು ಪರ್ಟಿಕ್ಯುಲರ್ ಟಾಪಿಕನ್ನು ಏನು ಮಾಡಿದ್ದಾರೆ, ನಿಮಗೆ ಇಟ್ಟಿದ್ದಾರೆ. ಇನ್ನು ಇದನ್ನು ಕೆಲವೊಬ್ಬರು ಹೇಳುವಂತೆ ಸ್ವಲ್ಪ ಅರ್ಥ ಮಾಡ್ಕೊಳ್ಬೋದು ಯಾವ ರೀತಿಯಾಗಿದೆ ಅಂತಂದ್ರೆ, JR Hicks ಅವ್ರು ಹೇಳ್ತಾರೆ, ವೇಗೋತ್ಕರ್ಷವು ಪ್ರೇರಿತ ಹೂಡಿಕೆ ಮತ್ತು ಅದು ಅಸ್ತಿತ್ವಕ್ಕೆ ತರುವ ಉತ್ಪನ್ನದ ಬದಲಾವಣೆಯ ನಡುವಿನ ಅನುಪಾತವನ್ನು ಸೂಚಿಸುತ್ತದೆ. ಓಕೆ, ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲಿರುವಂಥ ಎಲ್ಲ ಪಾಯಿಂಟ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗ್ತವೆ. ಇಲ್ಲಿ ವೇಗೋತ್ಕರ್ಷವು ಏನಾಗಿದೆ, ಪ್ರೇರಿತ ಹೂಡಿಕೆ. ಪ್ರೇರಿತ ಹೂಡಿಕೆ ಅಂದ್ರೆ ಅರ್ಥ ಏನು ಮತ್ತು ಸ್ವತಂತ್ರ ಹೂಡಿಕೆ ಅಂದ್ರೆ ಅರ್ಥ ಏನು? ಸ್ವತಂತ್ರ ಹೂಡಿಕೆ ಬೇರೆ, ಪ್ರೇರಿತ ಹೂಡಿಕೆ ಬೇರೆ. ಪ್ರೇರಿತ ಹೂಡಿಕೆ ಅಂತಂದ್ರೆ ಈಗ ಅನುಭೋಗದಲ್ಲಿ ಹೆಚ್ಚಳವಾಗುವುದರಿಂದ ಹೂಡಿಕೆಯಲ್ಲಿ ಹೆಚ್ಚಳ ಆಗುವಂಥದ್ದು, ಆದಾಯದಲ್ಲಿ ಹೆಚ್ಚಳವಾಗೋದ್ರಿಂದ ಹೂಡಿಕೆಯಲ್ಲಿ ಹೆಚ್ಚಳವಾಗುವಂಥದ್ದು, ಬಂಡವಾಳ ಸರಕುಗಳ ಅವಶ್ಯಕತೆಯಿಂದ ಹೂಡಿಕೆ ಹೆಚ್ಚಳವಾಗುವುದು, ಇವಕ್ಕೆಲ್ಲ ಏನು ಕರಿಬೇಕಂದ್ರೆ ಪ್ರೇರಿತ ಹೂಡಿಕೆ ಅಂತ ಕರಿತೀವಿ. ಇನ್ನು ಸ್ವತಂತ್ರ ಹೂಡಿಕೆ ಅಂದ್ರೆ ಸಡನ್ನಾಗಿ ಅದಕ್ಕೆ ಯಾವುದೇ ಪ್ರಭಾವ ಆಗಿರಂಗಿಲ್ಲ, ನಾವೇ ಅನಿವಾರ್ಯವಾಗಿ ಏನು ಮಾಡ್ಬೇಕು, ಸಡನ್ನಾಗಿ ಹೂಡಿಕೆ ಹೆಚ್ಚಾಗುತ್ತೆ. ಒಂದು ಉದ್ಯಮ ಘಟಕದಲ್ಲಿ ಏನೋ ಒಂದು ಸಡನ್ನಾಗಿ ಅವಶ್ಯಕತೆ ಬಿದ್ದು ಏನಾಗುತ್ತೆ ಅಂದರೆ ಹೂಡಿಕೆ ತಾನಾಗೆ ಹೆಚ್ಚಾಗುವಂಥದ್ದು, ಅಥವಾ ಈ ಕೆಲವೊಂದು ಬಂಡವಾಳ ಸರಕುಗಳ ಪ್ರಮಾಣ ಹೆಚ್ಚಾಗುವಂಥದ್ದು. ಸೊ ಇದಕ್ಕೆ ಏನು ಕರಿತೀವಿ, ಸ್ವತಂತ್ರ ಹೂಡಿಕೆ ಅಂತ ಕರಿತೀವಿ. ಸೊ ಹಾಗಾದ್ರೆ ಇಲ್ಲಿ ನಾವು ಕನ್ಸಿಡರ್ ಮಾಡಿದ್ದು ಯಾವುದು, ಪ್ರೇರಿತ ಹೂಡಿಕೆ. ನೆಕ್ಸ್ಟ್ ಯಾವುದು, ಅಸ್ತಿತ್ವಕ್ಕೆ ತರುವ ಉತ್ಪನ್ನ. ಓಕೆ, ಹೂಡಿಕೆ ಆದಮೇಲೆ ಉತ್ಪನ್ನ ಆಗೇ ಆಗುತ್ತೆ, ಉತ್ಪನ್ನ ಆಗೈತೆ ಅಂದಮೇಲೆ ಅನುಭೋಗ ಆಗತ್ತೆ. ಓಕೆನಾ? ಅನುಭೋಗ ಆಗೈತೆ ಅಂದಮೇಲೆ ನೆಕ್ಸ್ಟ್ ಆಗೋ ಸ್ಟೆಪ್ಸನ್ನ ಏನಂತಂದ್ರೆ ಆದಾಯ, ಆದಾಯ ಆದಮೇಲೆ ಮತ್ತೆ ಹೂಡಿಕೆ ಆಗುವಂಥದ್ದು. ಇವುಗಳ ನಡುವೆ ಇರುವಂತಹ ಒಂದು ಅನುಪಾತವನ್ನು ತೋರಿಸುವಂಥದ್ದೇ ಯಾವುದು ಅಂತಂದ್ರೆ ವೇಗೋತ್ಕರ್ಷ ಅಂಥೇಳಿ JR Hicks ಅವರು ಹೇಳ್ತಾರೆ. ಇನ್ನು ಕೆನೆತ್ ಕುರಿಹಾರ್ ಅವರು ಏನು ಹೇಳ್ತಾರೆ? ಎಸ್, ಇವರು ಕೂಡ ವೇಗೋತ್ಕರ್ಷವು ಪ್ರೇರಿತ ಹೂಡಿಕೆ ಮತ್ತು ಅನುಭೋಗದ ವೆಚ್ಚದಲ್ಲಿನ ಪ್ರಾರಂಭದ ಬದಲಾವಣೆಯ ನಡುವಿನ ಅನುಪಾತವಾಗಿದೆ. ಎಸ್, ನೋಡಿ, ಅನುಭೋಗದ ವೆಚ್ಚದಲ್ಲಿ ಹೆಚ್ಚಳ ಆಯ್ತಂತಂದ್ರೆ ಹೂಡಿಕೆಯಲ್ಲಿ ಹೆಚ್ಚಳ ಆಗುತ್ತೆ. ಎಂಥ ಹೂಡಿಕೆ ಅದು? ಪ್ರೇರಿತ ಹೂಡಿಕೆ. ಪ್ರೇರಿತ ಹೂಡಿಕೆ ಅಂದ್ರೆ ಅರ್ಥ ಏನು? ಅನುಭೋಗದ ಹೆಚ್ಚಳದಿಂದ ಹೂಡಿಕೆಯಲ್ಲಿ ಹೆಚ್ಚಳ ಆಗಿದೆ, ಅದಕ್ಕೆ ನಾವು ಪ್ರೇರಿತ ಹೂಡಿಕೆ ಅಂತ ಕರಿತೀವಿ. ಓಕೆನಾ? ಸೊ ಹಾಗಾಗಿ ಇದನ್ನು ಹೇಳುವಂಥದ್ದು ಯಾವುದು ಅಂತಂದ್ರೆ ವೇಗೋತ್ಕರ್ಷ ಅಂಥೇಳಿ ಕೆನೆತ್ ಕುರಿಯರ್ ಅವರು ಹೇಳ್ತಾರೆ. ಸೊ ಈಗ ನಮ್ಮ ಕಾನ್ಸೆಪ್ಟ್ ಕ್ಲಿಯರ್ ಆಗಿದೆ ಅಂತಾಯಿತು. ನಿಜವಾಗ್ಲೂ ಹೇಳಬೇಕಂತಾರೆ ಏನಾಗಿದೆ ಇಲ್ಲಿ, ಗುಣಕಕ್ಕೆ ನಾವು ಕಂಪ್ಯಾರಿಸನ್ ಮಾಡಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥದ್ದು, ಆದರೆ ಕಂಪ್ಲೀಟಾಗಿ ವಿರುದ್ಧ ಅಲ್ಲ. ಇದು ಕೂಡ ಅನುಭೋಗ, ಆದಾಯ ಎಲ್ಲಕ್ಕೂ ಸಂಬಂಧಪಟ್ಟಿದೆ.
ಆದರೆ ಮೊದಲೇನಾಗುತ್ತೆ? ಅನುಭೋಗ ಆಗುತ್ತೆ, ಆಮೇಲೆ ಹೂಡಿಕೆ. ಆದರೆ ಗುಣಕ ಏನು ಹೇಳುತ್ತೆ? ಮೊದಲ ಹೂಡಿಕೆ, ಆಮೇಲೆ ಅನುಭೋಗ ಅಂತ ಹೇಳುತ್ತೆ. ಸೊ ಇಷ್ಟು ಡಿಫ್ರೆನ್ಸ್ ಮಾತ್ರ ಮೇನ್ ಇರೋದು ಅಂತ. ಉಳ್ಕಿದ್ ಬಿಟ್ಟರೆ ಎಲ್ಲ ಸೇಮ್ ಒಂದು ಪ್ಯಾಟರ್ನ್. ಅಂದ್ರೆ ಒಂದು ಏನು ಆರ್ಥಿಕತೆ ಚಟುವಟಿಕೆ ಹೆಂಗೆ ನಡೀತಾವಲ್ಲ ಅದನ್ನೆಲ್ಲವೂ ಕೂಡ ವಿವರಣೆ ಮಾಡಿರುವಂಥದ್ದು. ಇಲ್ಲಿ ಕ್ವಶನ್ ಹೆಂಗೆ ಕೇಳಬಹುದು ಅಂತಂದ್ರೆ, ವೇಗೋತ್ಕರ್ಷಕ್ಕೆ ಸಂಬಂಧಪಟ್ಟಂತೆ ವೇಗೋತ್ಕರ್ಷವು ಅಷ್ಟೇ ಕೇಳಿ, ಅನುಭೋಗವು ಹೂಡಿಕೆ ಮೇಲೆ ಡಿಪೆಂಡ್ ಆಗಿದೆ ಅಥವಾ ಹೂಡಿಕೆಯು ಅನುಭೋಗದ ಮೇಲೆ ಡಿಪೆಂಡ್ ಆಗಿದೆ, ಹಿಂಗೆ ಕ್ವಶನ್ ಕೇಳ್ತಿರ್ತಾರೆ. ಓಕೆನಾ? ಸೊ ಈ ರೀತಿಯಾಗಿ ಕ್ವಶನ್ ಕೇಳಿದರೆ ನಮಗೆ ಇದೆಲ್ಲ ಕಾನ್ಸೆಪ್ಟ್ ಕ್ಲಿಯರಾಗಿ ಗೊತ್ತಿದ್ದರೆ ಮಾತ್ರ ನಾವು ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಇದೆ. ಸುಮ್ಮನೆ ನಾವು ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಓಕೆನಾ? ಪೂರ್ತಿ ಆ ಕಾನ್ಸೆಪ್ಟ್ ಏನು ಹೇಳುತ್ತೆ ಅನ್ನೋದನ್ನು ನಾವು ಮೇನ್ ಅರ್ಥ ಮಾಡ್ಕೊಂಡಿರಲೇಬೇಕು. ಅಂದಾಗ ನಾವು ಈ PUC ಆಗಿರ್ಬೋದು, KSET ಆಗಲಿ, ನೆಟ್ ಆಗಲಿ ಎಲ್ಲವನ್ನು ಅರ್ಥ ಮಾಡ್ಕೊಳ್ತೀವಿ. ಅದಕ್ಕೆ ನಾನು ಏನು ಮಾಡೋದಿಲ್ಲ, ಯಾವುದೇ ಕ್ಲಾಸಸ್ಸನ್ನು ಅಷ್ಟು ಸ್ಪೀಡಾಗಿ ಏನು ಒಂದೇ ದಿವಸದಲ್ಲಿ ಮುಗಿಸ್ತೀವಿ ಅಂತ ತಿಳ್ಕೊಂಡು ನಾವು ಕ್ಲಾಸಸ್ಸನ್ನು ಮಾಡಿದರೆ ನೋ, ಇದು ಯೂಸ್ ಆಗೋದಿಲ್ಲ. ಇದೆಲ್ಲ ಬಹಳ ಗಡಬಡ ಆಗುತ್ತೆ ಮತ್ತು ಅಷ್ಟೊಂದು ಸರಿಯಾಗಿ ಅರ್ಥನೇ ಆಗೋದಿಲ್ಲ. ಸೊ ಈ ರೀತಿಯಾದ ಸ್ಟಡಿ ವಿಧಾನ ಮಾಡೋದು ತಪ್ಪಾಗುತ್ತೆ. ಅದಕ್ಕೆ ನಾವು ಏನು ಮಾಡ್ತೀವಿ, ಸಬ್ಜೆಕ್ಟನ್ನು ಡೆಪ್ತಾಗಿಯೇ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇಲ್ಲಿ ಹೈಲೈಟ್ ಆಗೋದು ಏನು ಅಂತಂದ್ರೆ, ವೇಗೋತ್ಕರ್ಷ ತತ್ವವನ್ನು ಮೊದಲು ಪರಿಚಯ ಮಾಡಿದವರು ಯಾರು ಮತ್ತು ಆಮೇಲೆ ಅದು ಹೇಗೆ ಬೆಳವಣಿಗೆ ಅಂತ ಸ್ವಲ್ಪ ನೋಡ್ಕೊಂಡ್ಬಿಡೋಣ. ಇಲ್ಲಿ ವೇಗೋತ್ಕರ್ಷ ತತ್ವವನ್ನು ಮೊದಲು ಪ್ರತಿಪಾದಿಸಿದವರು ಯಾರು ಅಂತಂದ್ರೆ ಅಪ್ಟಾಲಿಯನ್ ಅಂತೇಳಿ ಬರ್ತಾರೆ. ಓಕೆನಾ? ಅಪ್ಟಾಲಿಯನ್ ಅಂತೇಳಿ ಬರ್ತಾರೆ. ಇವ್ರದ್ದು ಫ್ರಾನ್ಸಿನ ಅರ್ಥಶಾಸ್ತ್ರಜ್ಞರು ಇವರು. ಇವ್ರು ಏನು ಮಾಡ್ತಾರೆ ಅಂದ್ರೆ ಮೊದಲಿಗೆ ವೇಗೋತ್ಕರ್ಷ ಎಂಬ ತತ್ವವನ್ನು ಪರಿಚಯ ಮಾಡ್ತಾರೆ. ಆದರೆ ಇದನ್ನು ವೈಜ್ಞಾನಿಕವಾಗಿ JM Clark ಇದನ್ನು ವೈಜ್ಞಾನಿಕವಾಗಿ ಪರಿಷ್ಕರಿಸ್ತಾರೆ. ಓಕೆನಾ? ಅದನ್ನು ಮತ್ತಷ್ಟು ಸುಧಾರಣೆ ಮಾಡ್ತಾರೆ ಅಂತಾಯಿತು. ಅದಾದಮೇಲೂ ಕೂಡ ಮತ್ತೇನು ಮಾಡ್ತಾರೆ, ಎರಡಾಗಿರ್ಬೋದು, ಹ್ಯಾನ್ಸನ್ ಆಗಿರ್ಬೋದು, ಹೇಕ್ ಆಗಿರ್ಬೋದು, ಆಮೇಲೆ ಹಿಕ್ಸ್ ಆಗಿರ್ಬೋದು, ಮೊದಲಾದವ್ರು ಏನು ಮಾಡ್ತಾರೆ, ತಮ್ಮ ವಿಶ್ಲೇಷಣೆಗಳಲ್ಲಿ ಇದನ್ನು ಬಳಸಿದ್ದಾರೆ. ಓಕೆನಾ? ವೇಗೋತ್ಕರ್ಷ ಅನ್ನೋ ಒಂದು ತತ್ವವನ್ನು ತಮ್ಮ ವಿಶ್ಲೇಷಣೆಯಲ್ಲಿ ಹೆಚ್ಚಾಗಿ ಬಳಸಿದ್ದಾರೆ ಅಂತಲೇ ಹೇಳ್ತೀವಿ. ಹಾಗಾಗಿ ಇದೇನಾಗಿದೆ, ಗುಣಕದ ಜೊತೆಗೇ ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿದೆ ಅಂತ ಅರ್ಥ. ಹಾಗಾದ್ರೆ ಗುಣಕ ಮತ್ತು ವೇಗೋತ್ಕರ್ಷ ತತ್ವಗಳು ಪರಸ್ಪರ ವಿರುದ್ಧವಲ್ಲ, ಇದನ್ನು ಮರೀಬಾರ್ದು ನಾವು. ಓಕೆನಾ? ಇಲ್ರಿ, ಅದು ಆ್ಯಕ್ಚುಲಿ ಗುಣಕ ಅಂದ್ರೆ ಹಂಗೆ ಹೇಳುತ್ತೆ, ವೇಗೋತ್ಕರ್ಷ ಅಂದ್ರೆ ಹಿಂಗೆ ಹೇಳುತ್ತೆ ಅಂತ ತಿಳ್ಕೊಂಡು ಅವು ವಿರುದ್ಧ ಅಲ್ಲ. ಆರ್ಥಿಕ ವಿಶ್ಲೇಷಣೆಯಲ್ಲಿ ಇವೆರಡನ್ನೂ ಪರ್ಯಾಯವಾಗಿ ಬಳಸುವುದು ರೂಢಿಯಲ್ಲಿದೆ. ಓಕೆನಾ? ಎರಡನ್ನೂ ಕೂಡ ಬಳಸ್ತೀವಿ ನಾವು. ಆರ್ಥಿಕ ಬೆಳವಣಿಗೆ ಹೆಂಗಾಗತ್ತೆ, ಈಗ ಮೊದಲು ಅನುಭೋಗ ಹೆಚ್ಚಾದರೆ ಹೂಡಿಕೆ ಹೆಚ್ಚಾಗತ್ತೆ, ಆದಾಯ ಹೆಚ್ಚಾಗತ್ತೆ, ಉತ್ಪಾದನೆ ಹೆಚ್ಚಾಗತ್ತೆ, ಬೇಡಿಕೆ ಹೆಚ್ಚಾಗತ್ತೆ. ಸೊ ಹೀಗೆಲ್ಲ ಹೇಳ್ಕೊತ ಹೋಗ್ತೀವಲ್ಲ, ಇದು ವೇಗೋತ್ಕರ್ಷ. ಇನ್ನು ಹೂಡಿಕೆಯನ್ನು ಹೆಚ್ಚು ಮಾಡೋದ್ರಿಂದ ಉತ್ಪಾದನೆ ಹೆಚ್ಚಾಗುತ್ತೆ, ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತವೆ, ಆದಾಯ ಹೆಚ್ಚಾಗುತ್ತೆ, ಆಮೇಲೆ ಅನುಭೋಗ ಹೆಚ್ಚಾಗುತ್ತೆ ಅಂತ ಹೇಳೋದು ಗುಣಕ. ಇಷ್ಟೇ, ಮತ್ತೇನಿಲ್ಲ, ಡಿಫ್ರೆನ್ಸ್ ಇಷ್ಟೇ ಇರೋದು ಮೇನು. ಹಾಗಾಗಿ ಎಷ್ಟು ನಮಗೆ ಗೊತ್ತಿದ್ದರೆ ಸಾಕ. ಇದ್ರ ಬಗ್ಗೆ ಕ್ವಶನ್ ಹೆಂಗೆ ಕೇಳ್ತಾರೆ ಅಂತಂದ್ರೆ ಮೇ ಬಿ ಏನು ಮಾಡ್ಬೋದು, ವೇಗೋತ್ಕರ್ಷ ತತ್ವವನ್ನು ಮೊದಲಿಗೆ ಪರಿಚಯ ಮಾಡಿದವ್ರು ಯಾರು ಅಂತ ಕ್ವಶನ್ ಕೇಳಬಹುದು. ಆಮೇಲೆ ಅದನ್ನು ಹೆಚ್ಚು ಜನಪ್ರಿಯ ಮಾಡಿದವರು ಯಾರು ಅಂತ ಕೇಳ್ತಾರೆ, ಕ್ಲಾರ್ಕ್ ಅಂತ ಹೇಳ್ಬೋದು ನಾವು. ಆಮೇಲೆ ಕೆಳಗಡೆ ಹೇಳ್ತಾರೆ, ಕೆಲವೊಂದು ಆಪ್ಷನ್ ಕೊಟ್ಟು ಹೇಳ್ತಿರ್ತಾರೆ, ವೇಗೋತ್ಕರ್ಷ ತತ್ವನ ಹೆಚ್ಚು ಬಳಕೆ, ತಮ್ಮ ವಿಶ್ಲೇಷಣೆಯಲ್ಲಿ ಹೆಚ್ಚು ಬಳಕೆ ಮಾಡಿದವರು ಯಾರ್ಯಾರು ಅಂತ ತಳಗೊಂದು 4 ಆಪ್ಷನ್ ಕೊಟ್ಟು ಇವರೆಲ್ಲ ಹೆಸರುಗಳನ್ನು ಕೊಡಬಹುದು. ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಮಗೆ ಕನ್ಫ್ಯೂಷನ್ ಆಗೇ ಆಗುತ್ತೆ. ಒಂದು ವೇಳೆ ಇದು ಕಾನ್ಸೆಪ್ಟ್ ಪೂರ್ತಿಯಾಗಿ ನಮಗೆ ಅರ್ಥ ಆಗಿರಲಿಲ್ಲ ಅಂದರೆ ಕನ್ಫ್ಯೂಷನ್ ಆಗೇ ಆಗುತ್ತೆ. ಸೊ ಹಾಗಾಗಿ ಆ ಕ್ವಶನ್ ಕೇಳ್ತಿರ್ತಾರೆ, ಭಾಳ ಸೂಕ್ಷ್ಮವಾಗಿ ಕ್ವಶನ್ ಕೇಳ್ತಿರ್ತಾರೆ. ಅಲ್ಲಿ ಏನು ಅಂತ ಡಿಫಿಕಲ್ಟ್ ಅಂತ ನಮಗೆ ಅನಿಸುತ್ತೆ. ಆ್ಯಕ್ಚುಲಿ ನಾವೇನು ಮಾಡಿರೋದಿಲ್ಲ, ಅಷ್ಟು ಡೆಪ್ತಾಗಿ ಹೋಗಿ ವಿಷಯ ತಿಳ್ಕೊಂಡಿರೋದಿಲ್ಲ, ಅದಕ್ಕೆ ನಮಗೆ ಡಿಫಿಕಲ್ಟ್ ಅಂತ ಅನಿಸುತ್ತೆ. ವಾಸ್ತವದಲ್ಲಿ ಹಾಗಿಲ್ಲ ಅದು. ವಾಸ್ತವದಲ್ಲಿ ಅವ್ರು ಕೇಳುವಂಥ ಕ್ವಶನ್ಸ್ಗಳು ಈಸಿನೇ ಇರ್ತಾವೆ. ಬಟ್ ನಾವು ಯಾವಾಗ ಓದೋದಿಲ್ಲ ಅಥವಾ ಯಾವಾಗ ನಾವು ಸಬ್ಜೆಕ್ಟ್ ಬಗ್ಗೆ ಪೂರ್ತಿ ಗಮನವನ್ನು ಹರಿಸೋದಿಲ್ಲ, ಆವಾಗ ಅವು ಡಿಫಿಕಲ್ಟ್ ಆಗ್ತವೆ ಅಷ್ಟೇ, ಮತ್ತೇನಿಲ್ಲ. ಸೊ ಇಷ್ಟು ವಿಷಯ ಏನಪ್ಪ ಅಂತಂದ್ರೆ ವೇಗೋತ್ಕರ್ಷದ ಒಂದು ಏನು ಹೇಗೆ ಅದು ಪರಿಚಯ ಆಯಿತು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳು. ಇಲ್ಲಿ ನಾವು ಈ ಗುಣಕ ಮತ್ತು ವೇಗೋತ್ಕರ್ಷದ ನಡುವಿನ ಸ್ವಲ್ಪ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಏನು ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ ಅನ್ನೋದನ್ನು ಸ್ವಲ್ಪ ನೋಡ್ಕೊಂಡ್ಬಿಡೋಣ. ಸೊ ಹೂಡಿಕೆಯಲ್ಲಿನ ಹೆಚ್ಚಳವು ಸಮಗ್ರ ರಾಷ್ಟ್ರೀಯ ಆದಾಯದ ಏರಿಕೆಗೆ ಕಾರಣವಾಗುತ್ತದೆ ಅಂತ ಹೇಳಿದು ಯಾವುದು ಅಂತಂದ್ರೆ ಕೇನ್ಸ್ ಅವರು ಹೇಳಿರುವಂತಹ ಗುಣಕದ ಒಂದು ಕಾರ್ಯ. ಎಸ್, ಆಗಲೇ ನಾವು ಡಿಸ್ಕಷನ್ ಮಾಡಿದ್ರ ಬಗ್ಗೆ. ನಿಜವಾಗ್ಲೂ ಕೇನ್ಸ್ ಏನು ಹೇಳ್ತಾನೆ ಅಂತಂದ್ರೆ ಹೂಡಿಕೆಯಲ್ಲಿನ ಹೆಚ್ಚಳದಿಂದಲೇ ರಾಷ್ಟ್ರೀಯ ಆದಾಯ ಹೆಚ್ಚಳ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು, ಆದರೆ ವಾಸ್ತವದಲ್ಲಿ ಏನಾಗಿದೆ, ಅನುಭೋಗದಲ್ಲಿನ ಹೆಚ್ಚಳವು ಪ್ರೇರಿತ ಹೂಡಿಕೆಯ ಮೇಲೆ ಬೀರುವ ಪರಿಣಾಮವನ್ನು ಅದು ಗಣನೆಗೆ ಏನು ಮಾಡೋದಿಲ್ಲ, ತೆಗೆದುಕೊಳ್ಳುವುದಿಲ್ಲ. ಎಸ್, ನಿಜವಾಗ್ಲೂ ಏನಾಗಿದೆ ಅಂದರೆ ಇಲ್ಲಿ ಸಮಸ್ಯೆ ಅಂದ್ರೆ ಗುಣಕ ಮತ್ತು ವೇಗೋತ್ಕರ್ಷ ಯಾಕೆ ಡಿವೈಡ್ ಆಯಿತು ಅಂತಂದ್ರೆ ಗುಣಕ ಅನ್ನೋದು ಏನಾಗುತ್ತೆ, ಹೂಡಿಕೆಯಿಂದ ಏನಾಗುತ್ತಂದ್ರೆ ರಾಷ್ಟ್ರೀಯ ಆದಾಯ ಹೆಚ್ಚಳ ಆಗುತ್ತೆ. ಬಟ್ ಹೂಡಿಕೆ ಹೆಂಗಾಗತ್ತೆ ಅನ್ನೋದು ಹೇಳಿಲ್ಲ. ಹೂಡಿಕೆ ಹೆಂಗಾಗತ್ತೆ ಅಂತಂದ್ರೆ ಅನುಭೋಗದಲ್ಲಿನ ಹೆಚ್ಚಳದಿಂದ ಹೂಡಿಕೆ ಹೆಚ್ಚಾಗತ್ತೆ ಅನ್ನೋದನ್ನು ಹೇಳಬೇಕಾಗಿತ್ತು, ಅದನ್ನು ಹೇಳಿಲ್ಲ. ಅದನ್ನು ಹೇಳಿದಂಥದ್ದು ಯಾವುದು ಅಂತಂದ್ರೆ, ಆದ್ದರಿಂದ ಅನುಭೋಗದ ಮೇಲೆ ಪ್ರೇರಿತ ಹೂಡಿಕೆಯ ಬೀರುವ ಪರಿಣಾಮವನ್ನು ವಿಶ್ಲೇಷಿಸಲು ಅನುಭೋಗದ ಹೆಚ್ಚಳವು ಪ್ರೇರಿತ ಹೂಡಿಕೆಯನ್ನು ಅಧಿಕಗೊಳಿಸುವ ಕಾರ್ಯವನ್ನು ವೇಗೋತ್ಕರ್ಷ ತತ್ವ ವಿವರಿಸುತ್ತದೆ. ಎಸ್, ಕ್ಲಿಯರ್ ಇದೆ ನೋಡಿ ಪಾಯಿಂಟ್ ಇಲ್ಲಿ. ಅಂದರೆ ಅಲ್ಲಿ ಏನಾಗಿತ್ತು ಅಂತಂದ್ರೆ ಅನುಭೋಗ ಅನ್ನೋದು ಏನಾಗಿತ್ತು ಅಂದ್ರೆ ಅದನ್ನು ಪರಿಗಣಿಸಿರಲಿಲ್ಲ. ಈಗ ಅನುಭೋಗದ ಮೇಲಿನ ಪ್ರೇರಿತ ಹೂಡಿಕೆಯ ಬೀರುವ ಪರಿಣಾಮವನ್ನು ವಿಶ್ಲೇಷಿಸಲು ಏನು ಮಾಡಲಾಗಿದೆ, ಅನುಭೋಗದ ಹೆಚ್ಚಳವು ಪ್ರೇರಿತ ಹೂಡಿಕೆಯನ್ನು ಅಧಿಕಗೊಳಿಸುವ ಮೂಲಕ ಏನು ಆರ್ಥಿಕ ಅಭಿವೃದ್ಧಿ ಸಾಧ್ಯ ಇದೆ ಅಂತ ಹೇಳೋದು ಯಾವುದು ಅಂತಂದ್ರೆ ವೇಗೋತ್ಕರ್ಷ. ಇನ್ನು ವೇಗೋತ್ಕರ್ಷವು ಅನುಭೋಗದ ಪ್ರಮಾಣದಲ್ಲಿ ಸಂಭವಿಸುವ ಬದಲಾವಣೆಯು ಹೂಡಿಕೆಯ ಪ್ರಮಾಣದ ಮೇಲೆ ಬೀರುವ ಪರಿಣಾಮವನ್ನು ತೋರಿಸುತ್ತದೆ. ಕ್ಲಿಯರ್ ಇದೆ ಪಾಯಿಂಟ್, ಓಕೆನಾ? ಅನುಭೋಗದ ಪ್ರಮಾಣದಲ್ಲಿ ಸಂಭವಿಸುವ ಬದಲಾವಣೆಯು ಹೂಡಿಕೆಯ ಪ್ರಮಾಣದ ಮೇಲೆ ಬೀರುವ ಪರಿಣಾಮವನ್ನು ಇದು ತೋರಿಸುತ್ತದೆ. ಹಾಗಾದರೆ ಕ್ಲಿಯರ್ ಕಟ್ಟಿದ ಆನ್ಸರು. ಸೊ ನಮಗೇನು ಗೊತ್ತಾಗತ್ತೆ ಅಂತಂದ್ರೆ ಇಲ್ಲಿ ಹೂಡಿಕೆ ಮತ್ತು ಗುಣಕ ಮತ್ತು ವೇಗೋತ್ಕರ್ಷ ಎರಡೂ ಬೇರೆ ಬೇರೆ ಆಗಿದ್ದರೂ ಕೂಡ ವಿರುದ್ಧ ಅಲ್ಲ, ಪರ್ಯಾಯ ತತ್ವಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಹೂಡಿಕೆ ಮೊದಲಾಗತ್ತೆ ಗುಣಕದಲ್ಲಿ, ಅನುಭೋಗ ಮೊದಲಾಗತ್ತೆ ವೇಗೋತ್ಕರ್ಷದಲ್ಲಿ. ಇಷ್ಟು ವಿಷಯ ನಮ್ಗೆ ಗೊತ್ತಿದ್ರೆ ಸಾಕ. ಹಾಗಾಗಿ ಇನ್ನು ನೆಕ್ಸ್ಟ್ ಇರುವಂತಹ ಇದಕ್ಕೆ ರಿಲೇಟೆಡ್ ಏನು ಕಾನ್ಸೆಪ್ಟ್ ಅದ, ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತೀವಿ.